ಎಂದಿನಂತೆ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೊರಟಿದ್ದೆ. ಆಗ ಹುಚ್ಚಸಂತ ಸದಸ್ಯನೊಬ್ಬ ನಮ್ಮ ಗೆಳೆಯ ನೋಡಿ ಮುಂದೆ ನಿಂತಿದ್ದಾನೆ ನೋಡಿ ಗಾಡೀಲಿ. ಗ್ರೀನ್ ಸಿಗ್ನಲ್ ಬಿದ್ದಾಗ ನಿಂತಿದ್ದಾನೆ. ಹ್ಞೂ ಈಗ ರೆಡ್ ಸಿಗ್ನಲ್ ಬೀಳ್ತು ನೋಡಿ. ಹೀಗೆ ಈಗ ರೆಡ್ ಸಿಗ್ನಲ್ ಬಿದ್ದಾಗ ಗಾಡಿ ಮೂವ್ ಮಾಡ್ಕೊಂಡು ಹೊರಡಬೇಕು. ನೋಡಿ ಕಾಯ್ತಾ ಇದ್ದಾನೆ ಪಾಪ. ಏನು ಮನೇಲಿ ಏನು ಟೆನ್ಷನ್ನು ಏನೋ ಗೊತ್ತಿಲ್ಲ. ಹ್ಞೂ ನಮಸ್ತೆ, ನಾನು ನಿಮ್ಮ ಕರುನಾಡ ಕ್ಯಾಬಿ. ನೋಡಿ ಅಣ್ಣ, ಈಗ ಗಾಡಿ ಎಲ್ಲ ಜಾಮ್ ಆದಾಗ ಈಗ ಹಿಂಗೆ ಗಾಡಿ ಮೂವ್ ಮಾಡಬೇಕಾಗಿರೋದು. ನಮ್ಗೆ ಯಾರೂ ಸರಿ ಹೇಳ್ಕೊಟ್ಟಿಲ್ಲ. ಅವತ್ತಿನ ದಿನ ನನಗೆ ಒಂಥರ ಆ ದಿನ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅವತ್ತಿನ ದಿನ ಬರೀ ಈ ಥರದ ಜನಗಳೇ ಸಿಕ್ಕಿರೋದು.
ಅಯ್ಯೋ ಹುಚ್ಚು ನನ್ನ ಮಗ.
ನೋಡಿ ಅಣ್ಣ ಜಾಮ್ ಆದಾಗ ಸಿಗ್ನಲ್ ಅಷ್ಟು ಚೆನ್ನಾಗಿ ಬಿಟ್ಟಾಗ ಹೋಗಲಿಲ್ಲ, ಈಗ ಹೋಗ್ತಾ ಇದ್ದಾನೆ. ಹ್ಞೂ ಇವ್ರು ಆಗ್ತಿದ್ದು ಇದ್ರ ಹಿಂದೆನೇ ಇನ್ನೊಬ್ಬರು ಬರ್ತಾರೆ ನಮ್ಮ ಗೆಳೆಯರು, ಹುಚ್ಚ ಗೆಳೆಯರು. ನೋಡಿ ಬಂದು ಹಾರನ್ ಹೊಡಿತಾ ಇದ್ದಾರೆ. ನಾನು ಮುಂದೆ ಸಿಗ್ನಲ್ ಇದೆ ಸಾರ್ ಅಂತ ಹೇಳೋದಕ್ಕೆ ಕೇಳಿಸ್ಕೊತೇ ಇಲ್ಲ. ಹ್ಞೂ ನೋಡಿ ಬಂದರು, ಮುಂದೆ ಬಂದು ಲೆಫ್ಟ್ಗೆ ಹಾಕೊಳ್ಳಿ ಅಂತ ಹೇಳ್ತಾರೆ.
ಸಿಗ್ನಲ್ ಇನ್ನೆಲ್ಲಿಗೆ ಹಾಕೊಳ್ಳಿ, ಇಲ್ಲಿರೋದೇ ಇಷ್ಟಾಗ. ಹಾ, ಹ್ಞೂ ಲೆಫ್ಟ್ ಹಾಕೋಬೇಕಂತೆ.
ಹ್ಞೂ ಮುಂದೆ ಹೋಗಿ ಅಂದರೆ ಹೋಗೋದಿಲ್ಲ.
ಸಿಗ್ನಲ್ ಬಿದ್ದೈತೆ, ಹೋಗ,
ಹ್ಞೂ ಅದಕ್ಕೆ ಈಗ ಹೋಗಿ ನಾನು ಹೋಗಿ ಹೇಳ್ತೀನಿ ಮುಂದೆ ಹೋಗಿ ಅಂತ.
ಲೆಫ್ಟ್ ಹಾಕೋ, ಹೋಗಿ ಮುಂದೆ. ಸಿಗ್ ನಾನು ಅದೇ ತಾನೇ, ನಾನು ಅದನ್ನೇ ಹೇಳಿದ್ದೆ ನಿಮ್ಗೆ, ಅರ್ಥ ಆಗಲಿಲ್ಲ ನಿಮ್ಗೆ ಕನ್ನಡ.
ಅವ್ರ ಅವ್ರ ಧರ್ಮಪತ್ನಿ ಅವರು ಹಂಗೆ ಆಡ್ತಿದ್ರು, ಲೆಫ್ಟ್ಗೆ ಹಾಕೊಳ್ಳಿ ಲೆಫ್ಟ್ಗೆ ಹಾಕೊಳ್ಳಿ. ಹೇ ನಾನು ಅವ್ರು ನಿಲ್ಸಿರೋ ಗಾಡಿ ನೋಡ್ಬಿಟ್ಟು ಎಡಕ್ಕೆ ಹೋಗ್ತಾರೆ ಅಂದ್ಕೊಂಡ್ರೆ ನೋಡಿ ಮ್ಯಾಜಿಕ್ ಈಗ ಅಣ್ಣ ಹೆಂಗೆ ಹೋಗ್ತಾರೆ ಅಂತ. ಯಪ್ಪ ಏನು ಜನ ನೋಡಿ. ಈಗ ಮತ್ತೆ ಅಡ್ಡ ಬರ್ತಾರೆ. ಏನು ಏನು ಗಾಡಿ ಸಂಖ್ಯೆ four five seven four K A zero five N L four five seven four. ಸ್ವಲ್ಪ ನೋಡಿ ಇನ್ನೊಬ್ಬ ಬಂದ ನೋಡಿ ನಮ್ಮ ಓಲಾ ಅಣ್ಣ ಪೆಟ್ರೋಲ್ ಹಾಕ್ಸ್ಕೊಳಕ್ ಹೋಯ್ತವನೆ ಓಲಾ ಗಾಡೀಲಿ. ಹೆಂಗೆ ಗೊತ್ತಾ ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಬೆಂಕಿ ಬೆಂಕಿ ಅಲ್ಲಿ ಹೋಗ್ತಾ ಇದೆ ನೋಡಿ ಮುಂದೆ. ಬಂದ ಬೆಂಕಿ ಝೀ ಅಂತ ನುಗ್ಕೊಂಡು ಪೆಟ್ರೋಲ್ ಹಾಕ್ಸಕ್ಕೆ ಹೋಗ್ತಾನೆ ಅನ್ಕೊಂಡ್ರೆ ಅಲ್ಲೆಲ್ಲ ಹೋಗ್ತಾವನೆ. ಅಯ್ಯೋ ಏನು ಜನನೋ ಏನಾತ್ರನೋ ಯಪ್ಪ. ಆ ಕಡೆಯಿಂದ ಗಾಡಿಗಳು ಬರ್ತವೆ ನೋಡಿ. ಇಲ್ಲೊಬ್ಬ ಬಂದ ನೋಡಿ ಡ್ಯೂಕನು ಅವನಂತೂ ಅದ್ಭುತ. ಅಲ್ಲಿ ಹೋಗ್ ಆ ಕಡೆ ಹೋಗ್ತಾ ಇರ್ತಾನೆ ನೋಡಿ, ಬರ್ತಾನೆ ನೋಡಿ ಗಾಡಿಗೆ. ನಾನೇನು ನಿಲ್ಲಿಸ್ತಾನೆ ಅಂದ್ಕೊಂಡ್ರೆ ಅವನು ಪಾಡು ಅವ್ನು ಹೋಯ್ತಾ. ಸಾಕು ಇವತ್ತಿಗಿಷ್ಟು.